ನಮಸ್ತೆ ಸ್ನೇಹಿತರೆ, ನಾನಿವತ್ತು ಒಂದು ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ಸಲ ಸರಳವಾದ ಸುಲಭವಾದ ಒಂದು ಮಾರ್ಗ ಪ್ರಪಂಚದಲ್ಲೇ ಯಾವುದಾದ್ರೂ ಒಂದಿದ್ರೆ ಅದು ವಿಪಶನ ಧ್ಯಾನ. ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ನೆಲಮಂಗಲ ಹೋಗೋ ರಸ್ತೆಯಲ್ಲಿ ದಾಸನಪುರ ಅಂತ ಒಂದು ಸ್ಟಾಪ್ ಬರುತ್ತೆ. ಅದರ ಪಕ್ಕದಲ್ಲಿ ಮಾಕಳಿ ಅಂತ ಒಂದು ಬಸ್ ಸ್ಟಾಪು. ಮಾಕಳಿ ಅಥವಾ ದಾಸನಪುರ ಇಳ್ಕೊಂಡ್ರೆ ನೀವು ಅಲ್ಲಿಂದ ಬಲಭಾಗದಿಂದ ಒಂದು ಸಿಟಿ ಬಸ್ಗಳು ಅಥವಾ ವ್ಯಾನ್ಗಳು ಹೋಗುತ್ತೆ. ಮೂರು ಕಿಲೋಮೀಟ್ರ್ ಹೋದರೆ ಆಲೂರು ಗ್ರಾಮ ಅಂತ ಬರುತ್ತೆ. ಅಲ್ಲಿ ವಿಪಶನ ಧ್ಯಾನ ಕೇಂದ್ರ ಇದೆ. ಸತ್ಯನಾರಾಯಣ ಗೋಯಂಕ ಅನ್ನುವಂಥ ಒಬ್ಬ ಉದ್ಯಮಿ, ಅವರು ಮೈಗ್ರೇನಿಂದ ಬಹಳ ಬಳಲಿ ಇಡೀ ಪ್ರಪಂಚದಲ್ಲಿ ಇರುವಂಥ ಎಲ್ಲ ಹೆಸರುವಾಸಿ ದೊಡ್ಡ ದೊಡ್ಡ ಡಾಕ್ಟ್ರುಗಳು, ದೊಡ್ಡ ದೊಡ್ಡ ಸಿದ್ಧ ಪಂಡಿತರು, ದೊಡ್ಡ ದೊಡ್ಡ ಉಪಶಮನಕಾರರನ್ನೆಲ್ಲ ಭೇಟಿ ಮಾಡಿದಾಗ ಅವರಿಗೆಲ್ಲೂ ಉತ್ತರ ಸಿಗದೆ ಕೊನೆಗೆ ಬುದ್ಧನು ಪರಿಚಯಿಸಿದ ವಿಪಶನ ಧ್ಯಾನದಲ್ಲಿ ಅವರಿಗೆ ಅದು ಉತ್ತರ ಸಿಕ್ಕಿ ಅವರು ಮೈಗ್ರೇನಿಂದ ನಿವಾರಣೆಯನ್ನು ಪಡೀತಾರೆ. ಮಾನಸಿಕ ಒತ್ತಡ, ಮಾನಸಿಕ ತೊಳಲಾಟಗಳು, ಹಲವಾರು ಗೊಂದಲಗಳು, ತುಂಬ ಮನಸ್ಸಿಗೆ ಸಂಬಂಧಪಟ್ಟಿದ್ದಂಥ ಸಮಸ್ಯೆಗಳು, ಇವುಗೆಲ್ಲ ಉತ್ತರ ಅಂತ ಹೇಳಿದ್ರೆ ವಿಪಶನ. ಈ ವಿಪಶನ ಧ್ಯಾನದ ಬಗ್ಗೆ ಬೆಂಗಳೂರಿನ ನಿಮಾನ್ಸ್ನಲ್ಲಿ ಒಂದು ಸಂಶೋಧನಾ ವಿಭಾಗನೇ ಒಂದು ತೆರೆದಿದ್ದಾರೆ. ಯಾರು ವಿಪಶನ ಧ್ಯಾನವನ್ನು ಮಾಡ್ತಾರೆ ಅವರ ಬುದ್ಧಿಶಕ್ತಿ, ಕ್ರಿಯಾಶಕ್ತಿ, ಅವರ I Q level ಮತ್ತು ಅವರ ಸಂಯಮ, ಅವರ ಒಂದು ತಾಳ್ಮೆ, ಸಹನೆ ಭಾಳ ಹೆಚ್ಚು ಜಾಸ್ತಿ ಮಟ್ಟದಲ್ಲಿರುತ್ತೆ ಅಂತೇಳಿ ಹೇಳ್ತಾರೆ. ಈ ವಿಪಶನ ಧ್ಯಾನಕ್ಕೆ ಹೋಗುವಾಗ ನೀವು ಮೊದಲು Dhamma Papulla dot org, Dhamma Papulla dot O R G ಅನ್ನೋ ವೆಬ್ಸೈಟು ಅಥವಾ ವಿಪಶನ ಬೆಂಗಳೂರು ಅಂತೇಳಿ ನೀವು Google ಲ್ಲಿ ಸರ್ಚ್ ಮಾಡಿ, ಲಾಗಿನ್ ಮಾಡಿ, ರಿಜಿಸ್ಟರ್ ಮಾಡಿ, ನೀವು ಅವರು ಯಾವ ಸಮಯದಲ್ಲಿ ಯಾವ ತಿಂಗಳಿನಲ್ಲಿ ಕರೆದಿರ್ತಾರೆ ಆವಾಗ ನೀವು ಹೋಗಬೇಕು. ಸರಳವಾದಂತಹ ನಿಮಗೆ ಹತ್ತಿಯ ಬಟ್ಟೆಗಳು, ಧ್ಯಾನಕ್ಕೆ ಸುಲಭವಾಗಿರುವಂಥ ಸರಳವಾದ ಬಟ್ಟೆಗಳನ್ನ ತಗೊಂಡೋಗಿ, ಪೈಜಾ, ಜುಬ್ಬ, ಜು ಪೈಜಾಮು ಇಂಥದನ್ನು ತಗೊಂಡೋಗಿ. ಅಲ್ಲಿ ಸಾತ್ವಿಕವಾದಂಥ ಆಹಾರ ಇರುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಸ್ನ್ಯಾಕ್ಸು ಅಥವಾ ಹಣ್ಣಿನ ರಸಗಳಿರುತ್ತೆ. ಮಹಿಳೆಯರಿಗೆ ಮತ್ತು ಪುರುಷರ ವಿಭಾಗ ಬೇರೆ ಬೇರೆ ಇರುತ್ತೆ. ಧ್ಯಾನದ ಕೊಠಡಿಯಲ್ಲೂ ಕೂಡ ಪ್ರತ್ಯೇಕ ವ್ಯವಸ್ಥೆ ಮಾಡಿರ್ತಾರೆ. ತುಂಬ ಶಿಸ್ತು, ಕ್ರಮಬದ್ಧವಾಗಿ ರಕ್ಷಣಾತ್ಮಕವಾದಂಥ ವಾತಾವರಣ ಇರುತ್ತೆ. ನೀವು ಯಾರು ಬೇಕಾದರೂ ಒಬ್ಬರೇ ಹೋದರೂ ಕೂಡ ಏನೂ ಅಲ್ಲಿ ನಿಮಗೆ ಆತಂಕ ಪಡುವಂಥದ್ದಿಲ್ಲ. ಏನು ವಿಶೇಷ ಅಂತ ಹೇಳಿದ್ರೆ, ನೀವು ಹೋದಾಗ ಅಲ್ಲಿನ ಆಡಳಿತ ಮಂಡಳಿಗೆ ನಿಮ್ಮ ಮೊಬೈಲ್ನ ಹ್ಯಾಂಡ್ ಓವರ್ ಮಾಡಬೇಕು. ಮೊದಲನೇ ದಿನ ಹೋಗಿ ಎಂಟ್ರಿ ಮಾಡಿಕೊಂಡು ನೀವು ಅಲ್ಲಿ ನೋಂದಾವಣಿ ಮಾಡ್ಕೊಂಡಿರ್ತೀರ. ಮಾರನೇ ದಿನದ ಬೆಳಗ್ಗೆಯಿಂದ ಧ್ಯಾನ ಶುರುವಾಗುತ್ತೆ. ಯಾವುದೇ ಕಠಿಣವಾದಂಥ ಆಸನಗಳಿಲ್ಲ, ಮಂತ್ರ ಪ್ರಯೋಗಗಳಿಲ್ಲ, ಯಾವುದೇ ಜಾಸ್ತಿ ಪ್ರವಚನಗಳೇ ಇಲ್ಲ ರೀ. ಭಾಳ ಸುಲಭವಾದಂತಹ ಆನಾಪಾನ ಅಂದರೆ ಉಸಿರನ್ನು ತೆಗೆದುಕೊಳ್ಳೋದು, ಉಸಿರನ್ನು ಬಿಡೋದನ್ನೇ ನೀವು ಸೂಕ್ಷ್ಮವಾಗಿ ಗಮನಿಸೋದೇ ವಿಶೇಷ ಧ್ಯಾನ, ವಿಪಶನ ಧ್ಯಾನ. ಅದಕ್ಕೆ ಸಂಸ್ಕೃತದಲ್ಲಿ ವಿಶೇಷ ಪಶ್ಯಂತು ದರ್ಶನ ಅಂತ. ನನ್ನ ಅಸ್ತಿತ್ವ, ನನ್ನ ಪ್ರಾಣ ನನ್ನ ದೇಹದಲ್ಲಿ ಹೇಗೆ ಸಂಚಾರ ಆಗುತ್ತೆ ಅನ್ನೋದು ಅರಿವಿನಿಂದ ನಾವು ಪ್ರಜ್ಞಾಪೂರ್ವಕವಾಗಿ ನಮ್ಮನ್ನು ನಾವು ನೋಡ್ಕೊಳ್ಳೋಂಥ ಒಂದು ಸೂಕ್ಷ್ಮ ಸಂವೇದನೆಯೇ ವಿಪಶನ ಧ್ಯಾನ. ನಮಗೆ ಪ್ರಕೃತಿಲಿ ನಾವು ಬರೀ ಒತ್ತಡದಲ್ಲೇ ಜೀವನ ಮಾಡ್ತಿರ್ತೀವಿ. ಮುಂದೆ ತಟ್ಟೆಯಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಸುಮ್ಮನೆ ಹೊಟ್ಟೆಗೆ ತುಂಬಿಸ್ಕೊತು ಬಿಟ್ಟರೆ ಅನುಭವಿಸಿ ತಿನ್ನೋ ತಿನ್ನೋದಿಲ್ಲ ನಾವು. ಅದರಲ್ಲೂ ಇವಾಗ ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡೋ ಹುಡುಗ ಹುಡುಗಿಯರಿಗೆ ಅವರಿಗೆ ಒಂದಿಷ್ಟು ಏನೋ ಪಿಜ್ಜಾ ಬರ್ಗರ್ ಆಗಲಿ ಬೇರೆ ಆಹಾರಗಳನ್ನ ತುಂಬಿಸ್ತಾರೆ. ಅದನ್ನು ಸವಿಯನ್ನು ಅದನ್ನು ಕ್ಷಣ ಕ್ಷಣಕ್ಕೂ ಅದನ್ನು ಅನುಭವಿಸಿ ತಿನ್ನುವಂಥ ಪ್ರಕ್ರಿಯೆ ಇಲ್ಲ ರೀ. ಹಾಗಾಗಿ ವಿಪಶನ ಧ್ಯಾನ ಎರಡನೇ ಜನ್ಮ ಅಂತ ಹೇಳಿದ್ರೆ ತಾಯಿ ಹೊಟ್ಟೆಯಲ್ಲಿ ಮತ್ತೆ ಹುಟ್ಟಿ ಬಂದಂತಹ ಅನುಭವ, ನಿಮ್ಮ ಸಂಸ್ಕಾರಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ಮನಸ್ಸಿನ ವ್ಯಕ್ತಿತ್ವವನ್ನೇ ಸಂಪೂರ್ಣ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ. ಈ ಈ ಫಸ್ಟ್ ಮೊದಲನೇ ಎರಡು ಮೂರು ದಿನ ನಿಮಗೆ ಏನೇನೋ ಯೋಚನೆಗಳು ಬರುತ್ತೆ, ಏನೇನೋ ನಿಮ್ಮ ಕೆಟ್ಟ ಕೆಟ್ಟ ನಿಮ್ಮ ಸ್ವರೂಪಗಳು, ನಿಮ್ಮ ಹಿಂದಿನ ಪೂರ್ವ ಸಂಸ್ಕಾರದ ಅನುಭವಗಳೆಲ್ಲ ಬರ್ತವೆ. ಇದೇನಪ್ಪ ನಾನು ಇಷ್ಟು ಕೆಟ್ಟದಾಗಿದ್ನ, ಇಂತಿಂಥ ಕೆಟ್ಟ ಆಲೋಚನೆಗಳು ನನಗೆ ಬರ್ತಾ ಇದೆಯಾ ಅಂತ ಹೇಳುತ್ತೆ. ಅವೆಲ್ಲವೂ ಕೂಡ ಅಂತ ಕಲಸು ಮೇಲೋಗುರುಗಳೆಲ್ಲ ಹುಕ್ಕಬೇಕು. ಈಗ ಕಾದು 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 ಪದಾರ್ಥ ಮೇಲೆ ಆ ಕಲ್ಮಶಗಳೆಲ್ಲ ಚೆಲ್ಲದ ಮೇಲೆ ತಿಳಿಯಾಗುತ್ತಲ್ಲ, ಹಾಗೆ ನಮ್ಮ ಮನಸ್ಸು ತಿಳಿಯಾಗಬೇಕು, ನಮ್ಮ ಮನಸ್ಸು ಹಗುರಾಗಬೇಕು. ಈ ನಾಲ್ಕು ಐದನೇ ದಿನ ಆರನೇ ದಿನಕ್ಕೆ ಭಾಳ ಹಗುರವಾದಂಥ ಅನುಭವ, ನಿರಾಳವಾದಂಥ ಅನುಭವ, ಸೂಕ್ಷ್ಮ ಸಂವೇದನೆಗಳು, ಸಣ್ಣ ಸಣ್ಣ ಶಬ್ದಗಳು, ಪಕ್ಷಿ ಪ್ರಾಣಿ, ಸಣ್ಣ ಸಣ್ಣ ಚಿಟ್ಟೆಗಳು ನೋಡೋದಾಗಲಿ, ಹೂವುಗಳನ್ನ ನೋಡೋದಾಗಲಿ, ಪ್ರಕೃತಿಯನ್ನು ನಾವು ಬಹಳ ವಿಶೇಷವಾಗಿ ನೋಡೋಕ್ಕೆ ಶುರು ಮಾಡಿಬಿಡ್ತೀವಿ. ಈ ಬರೀ ಶಬ್ದಮಯ ವಾತಾವರಣ, ಈ ಕಲುಷಿತ ವಾತಾವರಣದಲ್ಲಿ ಇದ್ದು ಇದ್ದು ನಮಗೆ ಈ ಕೆಲವೊಂದು ಸಣ್ಣ ಸೂಕ್ಷ್ಮ ಸಂವೇದನೆಗಳೇ ನಮಗೆ ಇರೋದಿಲ್ಲ, ಜಡತ್ವ ಬಂದ್ಬಿಟ್ಟಿರುತ್ತೆ. ಆದರೆ ಯಾರು ವಿಪಶನ ಧ್ಯಾನವನ್ನು ಮಾಡ್ತಾರೆ ಅವರ ದೇಹ ಒಂಥರ ಟ್ಯೂನಪ್ ಆಗಿಬಿಡುತ್ತೆ ರೀ. ಪ್ರಕೃತಿ ಜೊತೆಗೆ ಸಂವೇದನೆ ಒಂದು ನಮಗೊಂದು ಸಂವಾದ ಸೃಷ್ಟಿ ಆಗಿಬಿಡುತ್ತೆ. ನಮ್ಮ ಪ್ರತಿಯೊಂದು ಪಂಚಭೂತಗಳು, ಗಾಳಿ, ನೀರು, ಬೆಳಕು, ಅಗ್ನಿ, ಇವೆಲ್ಲ ಸ್ಪರ್ಶಗಳು ನಮಗೆ ಅನುಭವಕ್ಕೆ ಗೊತ್ತಾಗುತ್ತೆ ನಮಗೆ. ಅಂಥ ಒಂದು ವಿಶೇಷವಾದವು. ಮಾನಸಿಕ ಒತ್ತಡ ಇದ್ದವರು ಅಥವಾ ಮೈಗ್ರೇನು ಇನ್ನಿತರೆ ಸಮಸ್ಯೆಗಳಿರೋರು ಹೋಗಬೇಕು ಅಂತ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಭಾಳ ಅತ್ಯವಶ್ಯವಾದಂತಹ ಅದೊಂದು ಸಾಧನ. ವಿಪಶನದಲ್ಲಿ ಅವರು ಬೆಲೆ ಕಟ್ಟಬಾರ್ದು ಅಂತೇಳಿ ಹಣನ ನಿಗದಿ ಮಾಡಿಲ್ಲ. ಆದರೆ ನಾವು ಓದೋರು ಸುಮ್ಮನೆ ಬರಬಾರ್ದು, ಯಥಾಶಕ್ತಿ ನಾವು ಅಂಥ ಒಂದು ಸೇವೆ ಹತ್ತಾರು ಜನಗಳಿಗೆ ಸಿಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವು ಅಲ್ಲಿ ದಾನಪಾತ್ರೆ ಇಟ್ಟಿರ್ತಾರೆ, ಅಲ್ಲಿ ನಾವು ಅದನ್ನು ಹಾಕಬೇಕಾಗತ್ತೆ. ನಾವು ಎಷ್ಟು ದುಡ್ಡು ಹಾಕಿದ್ದೀವಿ ಅನ್ನೋದು ಅಲ್ಲೇನು ಲೆಕ್ಕ ಸಿಗೋದಿಲ್ಲ. ಅತ್ಯಂತ ಒಂದು ಶಿಸ್ತುಬದ್ಧವಾದಂಥ ವ್ಯವಸ್ಥೆ ಅಲ್ಲಿದೆ. ಹಾಗಾಗಿ ಜೀವನದಲ್ಲಿ ಒಂದು ಸತಿನಾದರೂ ವಿಪಶನ ಧ್ಯಾನವನ್ನು ಅನುಭವಿಸಿ. ಒಳ್ಳೆಯದಾಗಲಿ. ಜಯ ಗುರುದತ್ತ.